ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಬೂದಿಹಾಳ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘನಿ ಬೂದಿಹಾಳ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಶನಿವಾರ ಚುನಾವಣೆ ನಡೆದಿತ್ತು. ಅಂದೇ ಫಲಿತಾಂಶವೂ ಕೂಡ ಹೊರಬಂದಿತ್ತು. ಜಯಗಳಿಸಿದ್ದ ನಿರ್ದೇಶಕರುಗಳು ಸಾಲಗಾರರ ಕ್ಷೇತ್ರದಿಂದ ಗಿರೀಶ್ ಆರ್ ಇನ್ನೂರ ಅರವತ್ತಾರು ಸಾಮಾನ್ಯ, ಮಧುಕುಮಾರ್ ಎಚ್ ಇನ್ನೂರ ಐವತ್ತೊಂಬತ್ತು ಸಾಮಾನ್ಯ, ಚಂದ್ರಶೇಖರ್ ಗೌಡ ಬಿ ಇನ್ನೂರ ಐವತ್ತೇಳು ಸಾಮಾನ್ಯ, ನಾಗರಾಜು ಡಿಎಸ್ ನೂರ ತೊಂಬತ್ತೈದು ಸಾಮಾನ್ಯ, ತಿಮ್ರಾಯಪ್ಪ ಟಿ ನೂರ ಎಪ್ಪತ್ತಾರು ಸಾಮಾನ್ಯ, ವೆಂಕಟೇಶ್ ಬಿಜೆ ಇನ್ನೂರ ಐವತ್ತು ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಸ್ಥಾನ, ಕೃಷ್ಣಪ್ಪ ವಿ ಇನ್ನೂರ ಐವತ್ತೊಂಬತ್ತು ಹಿಂದುಳಿದ ವರ್ಗ ಪ್ರವರ್ಗ ಬಿ ಮೀಸಲು ಸ್ಥಾನ, ರಾಮಯ್ಯ ಕೆವಿ ಇನ್ನೂರ ಎಪ್ಪತ್ತಾರು ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ, ನರಸಿಂಹರಾಜು ಇನ್ನೂರ ನಲವತ್ತಾರು ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ, ರಮೇಶ್ ಇನ್ನೂರ ಅರವತ್ತೊಂಬತ್ತು ಮಹಿಳಾ ಮೀಸಲು ಸ್ಥಾನ, ಲಕ್ಷ್ಮಮ್ಮ ಡಿಎಂ ಇನ್ನೂರ ನಲವತ್ತೆಂಟು ಮಹಿಳಾ ಮೀಸಲು ಸ್ಥಾನ, ನಳಿನ ಸಾಲಗಾರರಲ್ಲದ ಕ್ಷೇತ್ರದಿಂದ ಜಯಗಳಿಸಿದ್ದಾರೆ. ಒಟ್ಟು ಹನ್ನೆರಡು ಜನ ನಿರ್ದೇಶಕರುಗಳು ಜಯಗಳಿಸಿದ್ದಾರೆ ಎಂದು ರಿಟರ್ನಿಂಗ್ ಅಧಿಕಾರಿ ಭಾಸ್ಕರ್ ಅವರು ತಿಳಿಸಿಕೊಟ್ಟರು.
ಬಂದವರಿಗೆ ಮೊದಲು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಬೇಕು. ಇದೇ ಥರ ನಮ್ಮೆಲ್ಲ ಸೊಸೈಟಿಗೂ ಇದು ಮಾಡಲಿ, ಒಳ್ಳೆ ಕೆಲಸ ಮಾಡ್ತೀವಿ ರೈತರುಗಳಿಗೆ ಏನೇ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎರಡು ಎರಡು ಟರ್ಮು ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದು. ಎಲೆಕ್ಷನ್ನು ಇವತ್ತು ಸೊಸೈಟಿ ಇನ್ನು ಮುಂದಾಳ ಇದ್ರಾಗ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಎರಡು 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 ಐಟ ಎರಡು ವರ್ಷ ಐದೈದು ಹತ್ತು ವರ್ಷನೂ ನಾವು ವಿರೋಧವಾಗಿ ಆಯ್ಕೆ ಮಾಡಿದ್ವಿ. ಈ ಸಲನೂ ನಾವು ಮಾತುಕತೆ ಕುಂತ್ಕೊಂಡು ಇವತ್ತು ನಮ್ಮ ಎಮ್ ಎಲ್ ಎರು ಇಷ್ಟು ಕೆಲಸ ಮಾಡಿದ್ರು ನಾವು ಜನಕ್ಕೆ ಬೇಡ, ಸೊಸೈಟಿಗೆ ಒಂದು ಐದು ಲಕ್ಷ ರೂಪಾಯಿ ಸುಮ್ಮನೆ ಹೊರೆ ಬೀಳ್ತೀವಿ ಅಂತ ಹೇಳ್ಬಿಟ್ಟು ಬೇಡ, ಎಲ್ಲರೂ ಕುತ್ಕೊಂಡು ಮಾತಾಡಿ ಬೇಡ ವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳೋಣ, ಬರೀ ನೀವು ಅರ್ಧ ತಗೊಳ್ಳಿ ನಾವು ಅರ್ಧ ತಗೊಳ್ಳಿ ಅಂತೇಳಿ ಮಾತುಕತೆ ನಡೆದಿತ್ತು. ಮತ್ತೆ ಅವರು ಫಸ್ಟ್ ಒಂದು ರೀತಿಯಲ್ಲಿ ಒಪ್ಕೊಂಡ್ರು, ತಿರ್ಗಾ ಮತ್ತೆ ಒಪ್ಕೊಂಡಿಲ್ಲ ಅವರು. ನಮ್ಗೆ ಬೇಜಾರಾಯ್ತು. ನೋಡಿದ ಸೊಸೈಟಿಗೆ ನಾವು ಸುಮ್ಮನೆ ಐದು ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡೋಕೆ ಇಷ್ಟ ಇರಲ್ಲ. ಜನಗಳು ನೋಡಿದ್ರು, ರೈತರು ನೋಡಿದ್ರು. ಆಮೇಲೆ ನಾವು ಎಲೆಕ್ಷನ್ಗೆ ಹೋದ ಎಲೆಕ್ಷನ್ಗೆ ಹೋದಾಗ ಈ ಸೊಸೈಟಿನ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರು ನಿಜವಾಗ್ಲೂ ಒಂದು ಆರು ಕೋಟಿ ಸಾಲವರೆಗೂ ಆರು ಕೋಟಿ ಸಾಲ ನಿಜವಾಗ್ಲೂ ಈ ಪಂಚಾಯತಿಯಲ್ಲಿ ಕೊಡಿಸಿದ್ದಾರೆ. ಮತ್ತೆ ನಮ್ಮ ಎಮ್ ಎಲ್ ಎ ಶ್ರೀನಿವಾಸಣ್ಣವರ ಕೆಲಸ ನೋಡ್ಬಿಟ್ಟು ನಮ್ಮ ಬೇಗೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅವ್ರು ಮಾಡ್ತಕ್ಕಂಥ ಕೆಲಸ ನೋಡಿ ಎಲ್ಲರೂ ನಮ್ಮ ಈ ಕಾಂಗ್ರೆಸ್ ಟೀಮ್ಗೆ ಮತನ ಕೊಟ್ಟು ನಮ್ಮನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಇವರೆಲ್ಲನೂ ಋಣ ತೀರ್ಸೋಕ್ಕೋಸ್ಕರ ಇವಾಗ ಅವ್ರು ಆರು ಕೋಟಿ ಸಾಲ ಕೊಟ್ಟು ಸಾಲನ ಈ ನಮ್ಮ ವಿ ಎಸ್ ಎಸ್ ಎನ್ ಸಾಲ ಕೊಟ್ಟಿದ್ದಾರೆ. ನಾವು ಅದನ್ನು ಇನ್ನೂ ಒಂದು ಎರಡು ಮೂರು ಕೋಟಿ ಜಾಸ್ತಿ ರೈತರಿಗೆ ಸಾಲ ಕೊಟ್ಟು ಈ ಬ್ಯಾಂಕ್ನ ಇನ್ನು ಚಿನ್ನ ಒಡವೆ ಇಡೋದನ್ನ ಒಂದು ಬ್ಯಾಂಕ್ ಮಾಡಿದ್ದಾರೆ. ನಾವು ಅದನ್ನು ಒಡವೆ ರೈತರಿಗೆ ಕಮ್ಮಿ ಬಡ್ಡಿ ದರದಲ್ಲಿ ಒಡವೆ ಇಡ್ಸ್ಕೊಂಡು ದುಡ್ಡು ಕೊಟ್ಕೊಂಡು ದುಡ್ಡು ಇದು ಮಾಡ್ಕೊಂತ ಈ ಬ್ಯಾಂಕ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾವು ಸ್ತ್ರೀ ಶಕ್ತಿ ಸಂಘನ ಎಲ್ಲಾನು ಒಗ್ಗೂಡಿಸ್ಕೊಂಡು ನಾವು ಈ ಬ್ಯಾಂಕ್ನ ಚಾಲನೆ ಮಾಡ್ಕೊಂಡು ಒಳ್ಳ ಎಲ್ಲರೂ ಒಂದೇ ಒಗ್ಗಟ್ಟಲ್ಲಿ ಹೋಗ್ತೀವಿ ಅಂತ ಹೇಳ್ತಾ ನಾನು ಈ ಮಾತು.
ತಮ್ಮ ಹೆಸರು ತಮ್ಮ ಹೆಸರು
ನನ್ನ ಹೆಸರು ನರಸಿಂಹರಾಜು, ದೇಗನಹಳ್ಳಿ, ಪರಿಶಿಷ್ಟ ಪಂಗಡದಿಂದ.
ಜನ ಗೆದ್ದಿದ್ದೀವಿ ನಾವು. ಇನ್ನೂ ಎರಡು ಗೆದಿಬೇಕಾಗಿತ್ತು ನಮ್ಮವು. ಇನ್ನೂ ಮೂರು ಸೀಟು ನಾವೇ ಗೆದಿಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಗೆದ್ದಿಲ್ಲ ನಾವು. ಇನ್ನ ಇದು ನಮ್ ಗೆಲುವಲ್ಲ, ನಮ್ಮ ಈ ವಿ ಎಸ್ ಎಸ್ ಎನ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ರೈತರ ಗೆಲುವು ಇದು. ಬರೀ ನಮ್ ಗೆಲುವು ಅಂತ ನಾವು ಅನ್ಕೊಳ್ಳಲ್ಲ. ಎಲ್ಲಾ ರೈತರು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ಬೆಂಬಲದಿಂದ, ಅವರ ಆಶೀರ್ವಾದದಿಂದ ನಾವು ಗೆದ್ದಿದ್ದೀವಿ ಇವತ್ತು. ನಾವುಗಳು ಇವತ್ತು ಏನೇ ಗೆದ್ದಿಬೇಕು ಅಂತಂದ್ರೂ ನಮ್ಮ ಮುಖಂಡರುಗಳು ಮತ್ತು ನಮ್ಮ ರೈತರು ನಮ್ಗೆ ಆಶೀರ್ವಾದ ಮಾಡಿರೋದ್ರಿಂದನೇ ನಾವು ಗೆದ್ದಿರೋದು. ನೆಕ್ಸ್ಟ್ ನಾವು ವಿ ಎಸ್ ಎಸ್ ಎನ್ ಈ ನಮ್ಮ ಬೂದಿಹಾಳು ಸೊಸೈಟಿನ ತುಂಬಾ ಉತ್ತಮ ಅಭಿವೃದ್ಧಿ ಮಾಡ್ತೀವಿ. ಇವಾಗ ಅಭಿವೃದ್ಧಿಯಲ್ಲಿ ಇದೆ, ಇನ್ನೂ ಅಭಿವೃದ್ಧಿ ಮಾಡ್ತೀವಿ. ರೈತರಿಗೆ ಅನುಕೂಲ ಮಾಡ್ಕೊಂಡು ಕೊಡ್ತೀವಿ. ಇಲ್ಲ, ಯಾ- ಯಾವುದೇ ಕಾರಣಕ್ಕೂ ನಮ್ಮ ಶಾಸಕರಿಗೆ ನಮ್ಮ ಶಾಸಕರಿಗೆ ರೈತರು, ನಮ್ಮ ನೆಲಮಂಗಲ ತಾಲೂಕಿನ ರೈತರು ಬಾಂಧವರದ್ದು ಬೆಂಬಲ ಇದೆ. ಅವ್ರ ಆಶೀರ್ವಾದದಿಂದನೇ ನಮ್ಮ ಎಮ್ ಎಲ್ ಎ ಅವರು ಇವತ್ತು ಎಮ್ ಎಲ್ ಎ ಆಗಿದ್ದಾರೆ. ಅವ್ರ ಆಶೀರ್ವಾದದಿಂದನೇ ಇವತ್ತು ನಾವು ಎಲ್ಲೇ ಈಗ ಜ ದನಗಳ ಜಾತ್ರೆ ಇರ್ಬೋದು, ಮ- ರಾಗಿ ಕೇಂದ್ರ ಇರ್ಬೋದು, ಎಲ್ಲಾ ತವರು ರೈತರಿಗೆ ಅನುಕೂಲ ಆಗೋ ತರ ಮಾಡ್ಕೊಂಡು ಕೊಟ್ಟಿದ್ದಾರೆ ಹೊರತು ಯಾವುದೇ ಇದು ಮಾಡ್ತಾ ಇಲ್ಲ. ನಮ್ಮ ರ- ನಮ್ಮ ಪರವಾಗಿ ರೈತರು ಇದ್ದಾರೆ ಅನ್ನೋದನ್ನ ಇವತ್ತು ನಮ್ಮ ಬೂದಿಹಾಲ್ ವಿ ಎಸ್ ಎಸ್ ಎನ್ ಇಂದ ತೋರಿಸ್ತಾ ಇದ್ದೀವಿ.
ಚುನಾವಣೆ ಈ ಗೆಲುವು ಇದನ್ನು ನಮ್ಮ ಸೊಸೈಟಿಯ ಸದಸ್ಯರ ಗೆಲುವು ಮತ್ತೆ ಅಭಿವೃದ್ಧಿ ಗೆಲುವು ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾವುದೇ ನಾವು ಇಲ್ಲಿ ನಾವು ಪಕ್ಷ ಪಾರ್ಟಿ ಬೇಡ, ನಾವು ಎಲ್ಲರೂ ಇದು ಮಾಡ್ಕೊಂಡು ಹೋಗೋಣ ಅಂತ ನಾವು ಮಾತುಕತೆ ಆಗಿತ್ತು. ಅದಕ್ಕೇನೋ ಅನಿವಾರ್ಯ ಕಾರಣದಿಂದ ಆಗಲಿಲ್ಲ, ಎಲೆಕ್ಷನ್ ಆಯಿತು. ಜನ ಅಭಿವೃದ್ಧಿ ನೋಡಿ, ಆಮೇಲೆ ನಮ್ಮ ಸಿಂಡಿಕೇಟು ಏನು ಇದು ಒಂದು ಸಿಂಡಿಕೇಟ್ ಗೆಲುವು ಅಂತ ಇದು ಎಲ್ಲ ಎಲ್ಲ ನಮ್ಮ ಸೊಸೈಟಿಗೆ ಸೇರಿರ್ತಕ್ಕಂಥ ಎಲ್ಲ ಗ್ರಾಮದ ಈ ನಮ್ಮ ಈ ಕಾಂಗ್ರೆಸ್ ಟೀಮ್ ನೋಡಿ, ನಮ್ಮ ರೈತ ಬಾಂಧವರು ಮತ್ತೆ ಸೊಸೈಟಿ ಸದಸ್ಯರುಗಳು ಎಲ್ಲರೂ ಅಭಿವೃದ್ಧಿ ನೋಡಿ ಮತ ಚಲಾಯಿಸಿದ್ದಾರೆ. ನಾವು ಇಲ್ಲಿಂದ ಈ ಪಕ್ಷ ಭೇದ ಮರೆತು ಇನ್ನ ನಾವು ರೈತರ ಕಷ್ಟ ಸುಖ ಮತ್ತೆ ಈ ಸೊಸೈಟಿ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತೀವಿ. ಈ ಗೆಲುವು ಅಭಿವೃದ್ಧಿ ಗೆಲುವು ಇದು.
ತಮ್ಮ ಹೆಸರು
ಮತ್ತೆ ಎಂ ಎಲ್ ಎ ಶ್ರೀನಿವಾಸ್ ಅವ್ರಿಗೂ ಈ ಅಭಿವೃದ್ಧಿ ಈ ಗೆಲುವು ಅವ್ರಿಗೂ ಕೂಡ ಸಂದಾಯ ಆಗ್ತದೆ.
ತಮ್ಮ ಹೆಸರು ತಮ್ಮ ಹೆಸರು.
ಹೆಸರು ಭಾಗ್ಯಮ್ಮ ರಮೇಶ್.
ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಮ್ಮ ಯುವಕರನ್ನ ಒಂದು ಅಭ್ಯರ್ಥಿಗಳನ್ನಾಗಿ ನಾವೆಲ್ಲ ಮಾಡಿದ್ವಿ. ಈ ಬ್ಯಾಂಕ್ನ ಒಂದು ಉನ್ನತ ಮಟ್ಟದಲ್ಲಿ ತಗೊಂಡು ಹೋಗಬೇಕು ಅಂತ ಹೇಳಿ ನಮ್ಮ ಬೂದಿಹಾಳ್ ಪಂಚಾಯತಿ ವ್ಯಾಪ್ತಿಯ ಈ ಸೇವಾ ಸಹಕಾರ ಸಂಘಕ್ಕೆ ಸೇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು, ನಾವು ಕಾರ್ಯಕರ್ತರೆಲ್ಲ ಕೂತ್ಕೊಂಡು ನಾವು ಅಭ್ಯರ್ಥಿಗಳನ್ನ ನಾವೆಲ್ಲ ಆಯ್ಕೆ ಮಾಡಿದ್ವಿ. ಈ ಅಭಿನಂದನೆಗಳು ನಮ್ಮ ಶಾಸಕರಾದ ಎಲ್ಲ ಶ್ರೀನಿವಾಸ ಮೂರ್ತಿಯವರಿಗೆ, ಅವರಿಗೂ ಸಹ ಶುಭಾಶಯವನ್ನು ಹೇಳ್ತಾ, ಅದಕ್ಕಿಂತ ಹೆಚ್ಚಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಮ್ ಎಲ್ ಸಿ ರವಿಯವರು, ಯಾಕೆಂದ್ರೆ ಈ ಸಹಕಾರಿ ಸಂಘದಲ್ಲಿ ಹೆಚ್ಚಿನ ಸಹಕಾರ ಇರ್ತಕ್ಕಂಥವ್ರು ಎಮ್ ಎಲ್ ಸಿ ರವಿಯವರು. ಅವರ ಮುಖೇನ ಇವತ್ತು ನಮ್ಮ ಎಲ್ಲ ಯುವಕರನ್ನ ಒಳ್ಳೆ ಅಭ್ಯರ್ಥಿಗಳನ್ನ ನಾವೆಲ್ಲ ಪಡ್ಕೊಂಡಿದ್ವಿ. ಹನ್ನೆರಡಕ್ಕೆ ಒಂಬತ್ತು ಸೀಟುಗಳನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಜಯಭೇರಿಯಾಗಿದೆ. ಮುಂದಿನ ದಿನದಲ್ಲಿ ಈ ವ್ಯವಸಾಯ ಸೇವಾಕಾರ ಸಂಘನ ಉನ್ನತ ಮಟ್ಟಕ್ಕೆ ರೈತರ ಕಾಳಜಿ ಇರ್ತಕ್ಕಂಥ ಅಭ್ಯರ್ಥಿಗಳನ್ನ ನಾವೆಲ್ಲ ಇವತ್ತು ಆಯ್ಕೆ ಮಾಡಿದ್ವಿ. ಮುಂದಿನ ದಿನದಲ್ಲಿ ಈ ಬ್ಯಾಂಕ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಎಲ್ಲರೂ ಜವಾಬ್ದಾರಿ ಆಗಿತ್ತು ಅಂತ ಹೇಳ್ತೀವಿ ಹೇಳಿ ಇವತ್ತು ಒಂಬತ್ತು ಜನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ, ಕಾರ್ಯಕರ್ತರುಗಳ ಇನ್ನು ಇವತ್ತೆಲ್ಲ ಇವತ್ತು ಜಯಭೇರಿ ನಮಗೆ ಸಿಕ್ಕಿದೆ. ಅವರೆಲ್ಲರಿಗೂ ಸಹ ಇವತ್ತು ಆಯ್ಕೆಯಾದಂಥ ಎಲ್ಲ ಒಂಬತ್ತು ಅಭ್ಯರ್ಥಿಗಳು ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ. ಹಾಗೂ ಈ ವ್ಯವಸಾಯ ಸಹಕಾರ ಸಂಘದಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಪ್ತಿಯ ಬಂದಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಸಹ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.